ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕೆಲವು ಘಟನೆಗಳನ್ನು ನೆನಪಿಸಿಕೊಂಡರೆ ಮೈ ಜುಮ್ಮೆನಿಸುತ್ತದೆ, ಮನಸ್ಸು ಭಾರವಾಗುತ್ತದೆ. ನಮ್ಮ ದೇಶದ ಜನರನ್ನ ನಡುಗಿಸಿದ, ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ ದಿನ ಅಂದು ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟು. ಭಾರತದ ವಾಣಿಜ್ಯ ರಾಜಧಾನಿ ಮುಂಬೈ ನಗರದ ಮೇಲೆ ಭಯಾನಕ ಭಯೋತ್ಪಾದಕ ದಾಳಿ ನಡೆದ ದಿನ. ಮುಂಬೈ ಎಂಬ ಮಾಯಾ ನಗರಿ ನಿತ್ಯ ಕೋಟ್ಯಾಂತರ ಜನಕ್ಕೆ ಬದುಕು ಕಟ್ಟಿಕೊಡುತ್ತಿರುವ ಊರು. ಆ ದಿನವೂ ಕೂಡ ಮುಂಬೈನಲ್ಲಿ ಲಕ್ಷಾಂತರ ಜನರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ, ವಾಣಿಜ್ಯ ಚಟುವಟಿಕೆಗಳಲ್ಲಿ ನಿರತರಾಗಿದ್ದರು. ಒಂದು ಸಣ್ಣ ಸುಳಿವೂ ಇಲ್ಲದೆ ಪಾಪಿ ಪಾಕಿಸ್ತಾನದಿಂದ ಸಮುದ್ರ ಮಾರ್ಗವಾಗಿ ಬಂದ ಭಯೋತ್ಪಾದಕರು ನಗರದ ಪ್ರಮುಖ ಸ್ಥಳಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿದರು. ಮುಂಬೈನ ಬೀದಿಗಳು ಮುಗ್ಧ ಜನರ ನೆತ್ತರಿನಲ್ಲಿ ನೆನೆಯುತ್ತಿತ್ತು. ಆ ಭೀಕರ ದಾಳಿಯ ಮನಕಲಕುವ ಸ್ಪೆಷಲ್ ಎಪಿಸೋಡ್ ಇದೀಗ ನಿಮ್ಮ ಮುಂದೆ. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಸುದ್ದಿ ಲೋಕದ ಸ್ವಾರಸ್ಯ special story. ನಾನು ಅಂದಾನಿ ಇಮಬಾಸಿ. Taj Hotel, Oberoi Trident, Chhatrapati Shivaji Terminal, ರೈಲು ನಿಲ್ದಾಣ, ಲಿಯೋಪೋಲ್ ಕೆಫೆ, ಕಾಮಾ ಆಸ್ಪತ್ರೆ, ನಾರಿಮನ್ ಮನೆಗಳಂತಹ ಜನನಿಬಿಡ ಪ್ರದೇಶಗಳು ಟೆರರಿಸ್ಟ್ಗಳ ಗುರಿಯಾಗಿತ್ತು. ಅದು ಯಾವ ಸೇಡೋ ಗೊತ್ತಿಲ್ಲ, ಆದರೆ ಬಲಿಯಾಗಿದ್ದು ಮಾತ್ರ ಮುಗ್ಧ ಜನರು ಮತ್ತು ಮುಗ್ಧ ಮುಂಬೈ ನಗರ. ಆ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಭಯೋತ್ಪಾದಕರು ತಮ್ಮ ಕೃತ್ಯವನ್ನ ಆರಂಭಿಸಿದರು. ರೈಲ್ವೆ ನಿಲ್ದಾಣದಲ್ಲಿ ಟಿಕೆಟ್ಗಾಗಿ ಕಾಯುತ್ತಿದ್ದವರು, ಪ್ಲಾಟ್ಫಾರ್ಮ್ನಲ್ಲಿ ನಿಂತಿದ್ದವರು, ಹೋಟೆಲ್ಗಳಲ್ಲಿ ಭೋಜನ ಮಾಡುತ್ತಿದ್ದವರು, ವಿದೇಶಿ ಅತಿಥಿಗಳು ಯಾರನ್ನೂ ಬಿಡಲಿಲ್ಲ. ಮನ ಬಂದಂತೆ ಎಕೆ ಫಾರ್ಟಿ ಸೆವೆನ್ ಬಂದೂಕುಗಳಿಂದ ಗುಂಡಿನ ಸುರಿಮಳೆಗೈದರು. ಅಲ್ಲಿಂದ ಈ ಕೀಚಕರು ನಗರದ ಪ್ರಮುಖ ಐಷಾರಾಮಿ ಹೋಟೆಲ್ಗಳಾದ ತಾಜ್ ಮಹಲ್ ಪ್ಯಾಲೇಸ್ ಹೋಟೆಲ್ ಮತ್ತು ಒಬೆರಾಯ್ ಟ್ರೈಡೆಂಟ್ನೊಳಗೆ ನುಗ್ಗಿದರು. ಅಲ್ಲಿನ ಜನರನ್ನ ಒತ್ತೆ ಇರಿಸಿಕೊಂಡು ಭದ್ರತಾ ಪಡೆಗಳೊಂದಿಗೆ ಹೋರಾಡುತ್ತಾ ಇಡೀ ದೇಶದಲ್ಲೇ ಆತಂಕ ಸೃಷ್ಟಿಸಲು ಶುರು ಮಾಡಿದರು. ಮೂಲಗಳ ಪ್ರಕಾರ ಈ ದಾಳಿಯು ಕೇವಲ ಹತ್ತು ಉಗ್ರರಿಂದ ನಡೆದಿತ್ತು. ಆದರೆ ಅವರ ಕ್ರೌರ್ಯ, ತರಬೇತಿ ಮತ್ತು ಸಂಘಟನೆಯ ಮಟ್ಟ ಅತ್ಯಂತ ಭಯಾನಕವಾಗಿತ್ತು. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮೂರು ದಿನಗಳ ಕಾಲ ನಗರದ ಹೃದಯ ಭಾಗದಲ್ಲಿ ಭಯೋತ್ಪಾದಕರು ಒಂದು ಯುದ್ಧವನ್ನೇ ಸಾರಿದ್ದರು. ಎಂದು ನಿದ್ರಿಸದ ನಗರ ಅಂದು ಉಸಿರು ಬಿಗಿ ಹಿಡಿದು ಕುಳಿತಿತ್ತು. ಈ ಕಾರ್ಯಾಚರಣೆಯಲ್ಲಿ ಭಾರತವು ತನ್ನ ಅತ್ಯಮೂಲ್ಯ ರತ್ನಗಳನ್ನು ಕಳೆದುಕೊಂಡಿತು. ಉಗ್ರರನ್ನ ಎದುರಿಸುವ ಕಾರ್ಯಾಚರಣೆಯ ನೇತೃತ್ವ ವಹಿಸಿದ್ದ ಭಯೋತ್ಪಾದಕ ನಿಗ್ರಹ ದಳದ ಮುಖ್ಯಸ್ಥ ಹೇಮಂತ್ ಕರ್ಕರೆ, ಎನ್ಕೌಂಟರ್ ಸ್ಪೆಷಲಿಸ್ಟ್ ವಿಜಯ್ ಸಾಸಲ್ಕರ್, ಹೆಚ್ಚುವರಿ ಪೊಲೀಸ್ ಕಮಿಷನರ್ ಅಶೋಕ್ ಕಾಮ್ಟೆ, ಕರ್ನಾಟಕದವರೇ ಆದ ಮೇಜರ್ ಉನ್ನಿಕೃಷ್ಣನ್ ಸೇರಿದಂತೆ ಹಲವು ಧೈರ್ಯಶಾಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಎನ್ಎಸ್ಜಿ ಕಮಾಂಡೋಗಳು ಹುತಾತ್ಮರಾದರು. ಮೂರು ದಿನಗಳ ಕಾಲ ನಡೆದ ಭೀಕರ ಹೋರಾಟದ ನಂತರ ರಾಷ್ಟ್ರೀಯ ಭದ್ರತಾ ಪಡೆಗಳ ಕಮಾಂಡೋಗಳು ಉಗ್ರರನ್ನು ಹತ್ಯೆಗೈದು ಪರಿಸ್ಥಿತಿ ಹತೋಟಿಗೆ ತಂದರು. ಈ ದಾಳಿಯಲ್ಲಿ ಒಟ್ಟು ನೂರ ಅರವತ್ತಾರು ಅಮಾಯಕ ಜನರು ಮತ್ತು ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದರು. ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಗಾಯಗಳಾದವು. ಭದ್ರತಾ ಪಡೆಗಳಿಂದ ಸೆರೆಸಿಕ್ಕ ಏಕೈಕ ಭಯೋತ್ಪಾದಕ ಅಜ್ಮಲ್ ಕಸಬ್. ಆತನನ್ನು ವಿಚಾರಣೆಗೊಳಪಡಿಸಿ ಆತನಿಗೆ ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನೇಣಿಗೆ ಏರಿಸಲಾಯಿತು. ಆದರೆ ಈ ಕೃತ್ಯದ ಹಿಂದಿದ್ದ ಲಷ್ಕರ್ ಎ ತೈಬಾ ಉಗ್ರಗಾಮಿ ಸಂಘಟನೆ ಮತ್ತು ಪಾಕಿಸ್ತಾನದ ಕುಮ್ಮಕ್ಕು ಇತ್ತು ಎಂಬುದು ಖಚಿತ. ಅಲ್ಲದೆ ಭಾರತದ ನೆಲದಲ್ಲಿ ಅವರಿಗೆ ಸಹಾಯ ಮಾಡಿದ ದೇಶದ್ರೋಹಿಗಳು ಯಾರೆಂಬುದು ಮಾತ್ರ ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ಇದು ಮುಂಬೈ ದಾಳಿಯ ಅಮಾನವೀಯ ರಕ್ತ ಚರಿತ್ರೆ. ಹುತಾತ್ಮರಾದ ವೀರ ಯೋಧರ ತ್ಯಾಗ ಮತ್ತು ಬಲಿಯಾದ ಅಮಾಯಕರಿಗೆ ಗೌರವ ಸಲ್ಲಿಸೋಣ. ನಮ್ಮ ಭದ್ರತಾ ವ್ಯವಸ್ಥೆಗಳು ಇನ್ನಷ್ಟು ಬಲಿಷ್ಠಗೊಳ್ಳಲಿ ಎಂಬ ಆಶಯದೊಂದಿಗೆ ಮತ್ತೊಂದು ಸುದ್ದಿಲೋಕದ ಸ್ವಾರಸ್ಯ ಸ್ಪೆಷಲ್ ಸ್ಟೋರಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.